ಇನ್ನು ಸಿಎಂ ಕುರ್ಚಿ ಬಗ್ಗೆ ಮಾತಾಡದಂತೆ ಹೈಕಮಾಂಡ್ಗೆ ದೂರು ನೀಡಿದ್ದಾರೆ. ಆ ದೂರಿನ ಬೆನ್ನಲ್ಲೇ ಸಿಎಂ ಆಕಾಂಕ್ಷಿಗಳು ಯೂ ಟರ್ನ್ ಹೊಡೆದಿದ್ದಾರೆ. ನಾನು ಸಿಎಂ ಆಕಾಂಕ್ಷಿ ಅಲ್ಲವೇ ಅಲ್ಲ ಅಂತ ದೇಶಪಾಂಡೆ ಈಗ ಯೂ ಟರ್ನ್ ಹೊಡೆದಿದ್ದಾರೆ. ಈ ಹಿಂದೆ ಸಿಎಂ ಸ್ಥಾನದ ಬಗ್ಗೆ ಬಹಿರಂಗವಾಗಿ ಮೇಲಿಂದ ಮೇಲೆ ಆರ್.ವಿ. ದೇಶಪಾಂಡೆ ಹೇಳಿಕೆ ಕೊಟ್ಟಿದ್ರು. ನಮ್ಮ ಸರ್ಕಾರ ಇರೋವರೆಗೂ ಸಿದ್ದರಾಮಯ್ಯನವರೇ ಸಿಎಂ, ಸಿದ್ದರಾಮಯ್ಯನವರೇ 5 ವರ್ಷ ಅಧಿಕಾರ ನಡೆಸ್ತಾರೆ. ಬೆಳಗಾವಿಯಲ್ಲಿ ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಅಧಿಕಾರಕ್ಕೆ ನಮಗೆ ಇನ್ನೂ 4 ವರ್ಷ ಇದೆ, ಸಿಎಂ ಬದಲಾವಣೆ ಬಗ್ಗೆ ಮಾತಾಡೋದು ತಪ್ಪಾಗತ್ತೆ ಅಂತ ಆರ್.ವಿ. ದೇಶಪಾಂಡೆ ಯೂ ಟರ್ನ್ ಹೊಡಿತಿದ್ದಾರೆ.
ನಾ ಯಾವ ಕ್ಲೇಮ್ ಮಾಡ್ಲಿಕ್ಕೆ ಅವಕಾಶ ಇಲ್ಲಲ್ಲ. ಎಲ್ಲಿ ಹೋಗಿ ಕ್ಲೇಮ್ ಮಾಡಬೇಕು? ಕುರ್ಚಿ ಖಾಲಿ ಮಾಡಿದ್ರೆ ಕ್ಲೇಮ್ ಮಾಡಬೇಕು.
ಒಂದ್ ವೇಳೆ ಆದ್ರೆ ಸರ್,
ಕುರ್ಚಿ ಖಾಲಿ ಇಲ್ಲ ನೋಡಿ. ಯಾವಾಗ ಏನ್ ಆಗ್ತದೆ ಅದನ್ನಂತ ನಮ್ಮ ನಮ್ಮ ಅಭಿಪ್ರಾಯ ನಾವು ಹೇಳ್ತೇವೆ. ಇವತ್ತು ಯಾವ ಕುರ್ಚಿ ಖಾಲಿ ಇಲ್ಲ, ಫುಲ್ ಅದಾವೆ. ಹಾಗಾಗಿ ನಾ ಆಗಲಿ, ಮತ್ತೊಬ್ಬರಾಗಲಿ, ಯಾವ MB Patil ಆಗಲಿ, ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಬಹಳ ಸ್ಪಷ್ಟವಾಗಿದ್ದಾರೆ ನೋಡಿ. ಇವತ್ತು ನಿನ್ನೇನು ಪೇಪರ್ ಓದಿದಾಗ ಆಯ್ತು, ನನಗೆ ಸಿಎಂ ಆಗೋ ಏನು ಆಸೆ ಇಲ್ಲ, ಅದನ್ನು ನಾನು ಮುಂದಿನ
2028ಕ್ಕೆ.
ಆ ಸಮಯದಲ್ಲಿ ನಾ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಒಳ್ಳೆಯರು, ಸಜ್ಜನರು ಮತ್ತು ಎಲ್ಲರಿಗೂ ಹಚ್ಕೊಂಡು ಹೋಗ್ತಾರೆ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಜಗಾನ ಖಾಲಿ ಇಲ್ಲ, ಏನ್ ರೇಸ್ ಮಾಡ್ತೀರಿ, ಯಾರ ಜೊತೆ ಮಾಡ್ತೀರಿ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಅದಾರೆ, 5 ವರ್ಷ ಅವರು ಇರ್ತಾರೆ, ಏನ್ ಮಾಡಕ್ ಬರ್ತೈತೆ ನಮಗೆ? ಆಸೆ ಇರುವುದು ಒಂದು, ಅದು ಬೆನ್ನ ಹತ್ತುದು ಒಂದು. ನಾ ಅದಕ್ಕೆ ಬೆನ್ನ ಹತ್ತಿಲ್ಲ, ನನ್ನ ಕಲ್ಪನೆ ನನ್ನಲ್ಲಿಲ್ಲ. ಯಾಕೆ? ಯಾಕಂದ್ರೆ ಜಾಗ ಖಾಲಿ ಇಲ್ಲ. 5 ವರ್ಷ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದುವರಿಸ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.